ಸಾಷ್ಟಾಂಗ ಅಂದ್ರೆ ಬೀಳ್ಬೇಕು ಅವ ಹೇಳಿದ್ದನ್ನು ಕೇಳು
ಆಯ್ತಲ್ಲ ಸಮಾಧಾನ ಅಲ್ಲ
ಭವಿಷ್ಯತ್ತಿನಲ್ಲಿ ಹೀಗೇ ಬೀಳುವ
ನಿಮ್ಮ ಆಶೀರ್ವಾದ ಅಪ್ಪ
ಇರ್ಲಿ. ವಿಸರ್ಜನೆ ಮಾಡಬೇಡ ಏ, ಅದು ಹಟ್ಟಿಯಿಂದ ಬಿಟ್ಟದ್ದಲ್ಲ
ಅಪ್ಪ ಅಪ್ಪ ನಮ್ಮದೇ ನಮ್ಮದೇ ಅದು ನಮ್ಮದೇ ನಮ್ಮದೇ
ನನ್ನ ಮಗ ಅಲ್ವಾ ನಮ್ಮದೇ ಒಳ್ಳೆ ಒಳ್ಳೆದಾಗಿದೆ ಒಳ್ಳೆದಾಗಿದೆ ಮಗ ಹೌದು ಅದು ಮಾತಾಡಿದ್ದು ಮಾತ್ರ ಮತ್ತೆ ನೋಡ್ಲಿಲ್ಲ ಕಾಣುದಿಲ್ಲ.
ನಾನಪ್ಪ ಒಳದಾಗಿದ ಎಲ್ಲಿ ಕಾಣುವುದು ನಿಮ್ಮ ಪಾದಗಳಿಗೂ ಅಡ್ಡ ಬಿದ್ದಿದ್ದೇನೆ ಓ ಕೆಂಪಾಚಾರ್ಯರೇ
ಹಾ ಎದ್ದೇಳು ಮಗ
ಏ, ಎಂತದ್ದು
ಗುರುಗಳ ಕೃಪಾಚಾರ್ಯ
ಅದೇ ನನ್ನ ಕೃಪಾಚಾರ್ಯ ಗುರುಗಳೇ ಅಂತ ಹೇಳಿದ್ದು
ಯಪ್ಪ ನಿನ್ನ ಅಪ್ಪ ಈಗ ಅವನಿಗೆ.
ಏ, ಅವರಿಗೆ ಕಣ್ಣು ಮಾತ್ರ ಕಾಣುವುದಿಲ್ಲ. ನಿಮಗೂ ವಂದಿಸಿಕೊಂಡಿದ್ದೇನೆ ಗುರುಗಳೇ ನಿಮ್ಮ ಪವಿತ್ರ ಪಾದಗಳಿಗೆ ಇದು ನನ್ನ ನಮಸ್ಕಾರಗಳು ನಮಸ್ಕಾರಗಳು ನಮಸ್ಕಾರಗಳು.
ಹಾ. ಓ. ಹ್ಮ್ ದೇವರಿಗೆ ಒಳ್ಳೇದು ಮಾಡುವ ಮನಸ್ಸಿದ್ರೆ ಮಾಡ್ಲಿ ಮಗು.
ಅಣ್ಣ ನಮಸ್ಕಾರ.
ನನ್ನ ಆಶೀರ್ವಾದ ನಿರಂತರವಾಗಿ ನಿನ್ನ ಮೇಲೆ.
ಅದು ಬೇಕೇ ಬೇಕು
ಇವನನ್ನೇ ಆದರ್ಶ ಹಿಡಿದುಕೊ ಮಗು, ಬದುಕಬಹುದು ನೀನು ಹಾ.
ಆದಿತು ಗುರುಗಳೇ ನೋಡದೆ ಎಂದಾದ್ರೆ ಆಶ್ಚರ್ಯ, ಪರಮಾಶ್ಚರ್ಯ.
ಓ ಹ್ಮ್. ಹ್ಮ್.
ಬೆಳಿಗ್ಗೆ ಎದ್ದ ಕೂಡಲೇ ನಿತ್ಯವಾರುವಂತಹ ಕಾರ್ಯವನ್ನು ಮುಗಿಸಿಕೊಂಡು ವಿಶ್ರಾಂತಿಯನ್ನು ಪಡೆದಿರುವಂತಹ ವೇಳೆಗೆ ಚಾರಕನೊಬ್ಬ ಒಂದು ಆಡಿದಂತಹ ಮಾತು.
ಹ್ಮ್. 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 ಹ್ಮ್.
ಆ,
ನೀನು ಮಾತು ಉದ್ದಾಗಬೇಕು ಅಂತ ಹೇಳುವುದಾ ಅಲ್ಲ
ಇಲ್ಲ ನನಗೆ ಮಾತಾಡ್ಲೇಬೇಕು.
ಇದು ಕಾಲಮಿತಿ ತಮ್ಮ.
ತೊಂದರೆ ಇಲ್ಲ ಅಣ್ಣ.
ಜಾಗ್ರತೆ.
ಮಿತಿಯಲ್ಲೇ ಮುಗಿಸ್ತೇನೆ
ಆದ್ರೆ ನೀನು ಬಿಡಬೇಡ ನೀನು ಬಿಡಬೇಡ
ಸಮಯ ಮೀರ್ತದೆ
ನಿಮ್ಮ ಕರೆಗೆ ಹೋಗೊಟ್ಟು
ಹ್ಮ್
ಹ?
ಯಾವ ರಂಗ
ಪರೀಕ್ಷಾ ರಂಗ.
ಪರೀಕ್ಷಾ ರಂಗಕ್ಕೆ ಬಂದವ ನಾನು.
ನೀನು ಗೊತ್ತಿಲ್ಲದೆ ಯಾಕ ಬಂದದ್ದು?
ನನಗೆ ಗೊತ್ತಿತ್ತು, ಅಣ್ಣನಿಗೆ ಗೊತ್ತುಂಟ ನೋಡಿದ್ದು ನಾನು.
ಏ, ನಮ್ಮವರು ಮಾತಾಡುವಾಗ ನಿನ್ನದೆಂತದ?
ಹಾ, ಮತ್ತೆ ಅವನದೊಂದು ಬೇರೆ.
ಯಾರು ಯಾರನ್ನು ಪರೀಕ್ಷೆ ಮಾಡುವುದು?
ಎಲ್ಲರೂ ತಮ್ಮ ತಮ್ಮನಂತಹ ವಿದ್ಯೆಯನ್ನು ತೋರ್ಪಡಿಸ್ತಾ ಇದ್ದಾರೆ.
ಹ್ಮ್ ಹಾ.
ವೀರನಾಗಿರುವಂತಹ ನಾನು ದುಶ್ಯಾಸನ ಇದ್ದೇನೆ.
ಹ್ಮ್.
ನನಗೊಂದು ಅವಕಾಶ ಸಿಗಬೇಕೆನ್ನುವ ಹಾಗೆ ಆವಾಗಲಿಂದ ಕಾಯ್ತಾ ಇದ್ದೇನೆ.
ಹ್ಮ್. ಹ್ಮ್
ಒಂದು ಅವಕಾಶ ಮಾಡಿಕೊಡಿ ಗುರುಗಳೇ.
ನಿನ್ನ ಜೀವಮಾನ ಇಡೀ ಕಾಯುವುದೇ ಆಯಿತು ಮಗು.
ಏನು ಮಾಡುದು ಗುರುಗಳೇ ಈಗ ಸಿಕ್ಕಿತರ ಒಂದು ಅವಕಾಶ
ಈಗ ಸಿಗ್ತದೆ ಖಂಡಿತ ನಿನಗೆ ಪ್ರತಿಸ್ಪರ್ಧಿಯಾಗಿ ಯಾರು ನಾನು
ಯಾರಿದ್ದಾರೆ ಏ,
ಗುರುಗಳೇ ನಾನಿದ್ದೇನೆ.
ಗುರುಗಳೇ ಸ್ವಲ್ಪ ಯೋಚನೆ ಮಾಡಬೇಕು ನಾನಿದ್ದೇನೆ ನಾನಿದ್ದೇನೆ ಎಂಬುದಾಗಿ ಬರುವುದಲ್ಲ ಮುಂದೆ ನಿಂತವ ಯಾರು ಮುಂದೆ ನಿಂತವನ ಯೋಗ್ಯತೆ ಏನು ಮುಂದೆ ನಿಂತವನ ಸ್ಥಾನಮಾನ ಏನು ಎಲ್ಲವನ್ನು ಅರಿತುಕೊಂಡು ಆ ಬಳಿಕ ನನ್ನ ಕ್ಷೇತ್ರಕ್ಕೆ ಬರಬೇಕಾಗಿತ್ತು.
ಓ ಹ್ಮ್. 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 ಹ್ಮ್.
ನಿನ್ನ ಯೋಗ್ಯತೆಗೆ ನಾನು ಸಾಕು.
ಮಾತಿಲ್ಲ
ತಮ್ಮ ಓ ತಮ್ಮ
ಕುಮಾರ ಕುಮಾರ
ಅಣ್ಣ
ಅದಕ್ಕೊಂದು ಕಾರಣ ಉಂಟು.
ಏನಣ್ಣ?
ನಮ್ಮಲ್ಲಿ ನೂರುಂಟು ಅವರಲ್ಲಿ ಐದು ಉಂಟು.
ಅದೇ ಸಮಸ್ಯೆ ಆಗಿ ಹೋದದ್ದು ನನಗೆ
ನಮ್ಮಲ್ಲಿ ನೂರು ಖಾಲಿ ಆಗಬೇಕು ಅಂತ ಆದ್ರೆ ಅದರಲ್ಲೇ ಐದನ್ನು ತಿರುಗಿಸಿ ತಿರುಗಿಸಿ ಕೊಡ್ಬೇಕಷ್ಟೇ.
ಬೇರೆ ಉಪಾಯ ಇಲ್ಲ.
ಹಾ.
ಕುಮಾರ ಈಗ
ಹ?
ನಿಮ್ಮಲ್ಲಿ ನೂರು ಖಾಲಿ ಆದ್ರೂ ಐದು.
ಅವನಿಗೆ
ಉಳಿತದೆ ಹಾಗೆ
ನೋಡುವ
ಅವನಿಗೆ ನಿನ್ನಲ್ಲಿ ಪ್ರದರ್ಶಿಸುವುದಕ್ಕೋ ಹೊಡೆಯುವುದಕ್ಕೋ ಸಾಧ್ಯ ಇಲ್ಲ ಅಂತಲ್ಲ ಒಬ್ಬನಿಗೆ ಹೊಡಿಬೇಕು ಅಂತಿದ್ರೆ ಕಂಬ ಹಿಡ್ಕೊಂಡು ಹೋಗ್ತಾರ ಬೆತ್ತ ಹಿಡ್ಕೊಂಡು ಹೋಗುದಲ್ಲ ಸಾಕಾಗ್ತದ ಅದು ನಿನಗೆ ಅದು ಸಾಕು
ಹ್ಮ್ ಬೇಡ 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 ಸಾಕು. ನೀವು ಹೇಳಿದ ಮೇಲೆ ಅಲ್ಲ ನನಗೆ ಸಾಕು ಮತ್ತೆಂತ ಮಾಡುದು ನೀವು ಹೇಳಿದ ಮೇಲೆ ಮುಗೀತು ಗುರುಗಳೇ ನನಗೊಂದು ಕೊಡಿ ಅಂತದ್ದು
ಮತ್ತೆ? ನಿನಗೆ ಅದು ಸಾಕು ಏನು ಬೇಕು ಮಗು
ಏನಾದ್ರೂ ಅದು ಕೊಡಿ ಗುರುಗಳೇ
ನಾಲ್ಕು ಪೆಟ್ಟು ಕೊಡಿ ಗುರುಗಳೇ.
ಗುರುಗಳೇ ಕತ್ತಿ ಕತ್ತಿ ಆದೀತು ನನಗೆ
ಅವನಿಗೆ ಇಂಥದ್ದೇ ಬೇಕು ಅಂತ ಇಲ್ಲ ಮತ್ತೆ ಸಿಕ್ಕಿದ್ದನ್ನು ತಗೊಳ್ತಾನೆ
ನನಗೆ ಕತ್ತಿ ಕಾಳಗ ಅಂತ ಹೇಳಿದ್ರೆ ಬಹಳ ಪ್ರೀತಿ ಹಾಗೆ ನನಗೆ ಕತ್ತಿ ನಿನಗೆ ಅವನಿಗೆ
ಮತ್ತೆ
ನನ್ನದು ಕತ್ತಿಯೇ
ಕತ್ತಿಗೆ ಕತ್ತಿ
ಹೌದಾ ಆದೀತು ಗುರುಗಳೇ ನಾನು ಮನೆಯಲ್ಲಿ
ಹ, ಪ್ರದರ್ಶನ ಏ ಹರಿತ ಉಂಟಾದು
ಏ, ಏ, ಏ!
ಸಾಕು.
ಎಲ್ಲ ಸಿದ್ಧಪಡಿಸಿ ತಂದದ್ದು
ನೀನು ನೀನು ನೆಲ
ಏ, ಬಾ.
ಕತ್ತಿ ಹಿಡಿಯುವುದಕ್ಕೆ ಬರುವುದಿಲ್ಲ ಪರೀಕ್ಷೆ.
ಬೇಸರ ಮಾಡಬೇಡಿ ನನ್ನ ಕೈ ಚಳಕ ಅಂತ ಹೇಳಿದ್ರೆ ಹಾಗೆ ಯಾರ ತಲೆಗದು ಬಿಟ್ಟ ಕತ್ತಿ ನಾನು ಅದು ಈಗ ಹೋಯ್ತಲ್ಲ ಗುರುಗಳೇ ಕತ್ತಿ ಸಭೆಗೆ
ಏ ಏ ಏಯ್! ಕತ್ತಿಯಲ್ಲುಂಟು ಮತ್ತೆ ಇದೆಂತದ್ದು
ಅದು ಬೇರೆ ಗುರುಗಳೇ ವಿಷಯ ಬೇರೆ ಏನೂ ಅಲ್ಲ ನಾನು ಅವಸರಕ್ಕೆ ಹೊರಟು ಬಂದ ಅಮ್ಮ ಹೇಳಿದ್ರು ಮಗ ಸ್ವಲ್ಪ ಊಟ ಮಾಡಿ ಹೋಗು ಊಟ ಮಾಡಿ ಹೋಗು ಎನ್ನುವ ಹಾಗೆ
ಓ ಅವಳಿಗೂ ಗೊತ್ತುಂಟು ನೀನು ತಿನ್ಲಿಕ್ಕೆ ಹುಟ್ಟಿದವ ಅಂತ.
ಏನೋ ಯಾವುದು ತುಪ್ಪದಲ್ಲಿ ಅನ್ನವನ್ನು ಬೆರೆಸಿಕೊಟ್ಟು ತುಪ್ಪದಲ್ಲಿ ಊಟ ಮಾಡಿ ಬಂದ ಕೈ ತೊಳೆದಕ್ಕೆ ಮರೆತು ಹೋಯ್ತು ತುಪ್ಪದ ಪಸೆ ಕೈಯಲ್ಲಿತ್ತ ಕತ್ತಿ ಜಾರಿತು ಅಷ್ಟೇ
ಹ ಹ ಹ ಹ ಅದು ಜಾರುತ್ತದು
ಅದಕ್ಕೆ ಊಟ ಮಾಡಿದ ಮೇಲೆ ಕೈ ತೊಳ್ಕೊಂಡು ಬರ್ಬೇಕು.
ಅವರ ಬಾಯಿಗಿಡಬೇಕು
ಅದು ನೀನೊಬ್ಬ ಅಸ್ಥಿಪ್ರಿಯ ಆದ್ದರಿಂದ ಅಸ್ಥಿ ಅಸ್ಥಿಪ್ರಿಯ.
ಬಂದನು ಕುರುರಾಯ.